Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಮ್ಮ ಚಾನಲ್ಕಿನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಕ್ವಶನ್, ಭಾರತದ ದೇಶದ ಚಿಕ್ಕ ರಾಜ್ಯ ಯಾವುದು? ಆಪ್ಷನ್ಸ್: ಗೋವಾ, ಹಾಸನ್, ಹರಿಯಾಣ, ಬಿಹಾರ. ಸರಿಯಾದ ಉತ್ತರ ನೋಡೋಣ ಬನ್ನಿ ಫ್ರೆಂಡ್ಸ್. ಸರಿಯಾದ ಉತ್ತರ ಗೋವಾ. ಎರಡನೇ ಪ್ರಶ್ನೆ ನೋಡೋಣ ಬನ್ನಿ ಫ್ರೆಂಡ್ಸ್. ಬಿಳಿ ಆನೆಗಳು ಇರುವ ದೇಶ ಯಾವುದು? ಆಪ್ಷನ್ಸ್: ಬಾಂಗ್ಲಾದೇಶ, ಇಂಡಿಯಾ, ಇಂಗ್ಲೆಂಡ್, ಥೈಲ್ಯಾಂಡ್. ಸರಿಯಾದ ಉತ್ತರ ಥೈಲ್ಯಾಂಡ್. ಮೂರನೇ ಪ್ರಶ್ನೆ ನೋಡೋಣ ಬನ್ನಿ ಫ್ರೆಂಡ್ಸ್. ನಮ್ಮ ರಾಷ್ಟ್ರ ಧ್ವಜವು ಯಾವ ಬಟ್ಟೆಯಿಂದ ತಯಾರಿಸುತ್ತಾರೆ? ಆಪ್ಷನ್ಸ್: ಹತ್ತಿ ಮತ್ತು ರೇಷ್ಮೆ, ರೇಷ್ಮೆ, ಕಾಟನ್, ಹತ್ತಿ. ಸರಿಯಾದ ಉತ್ತರ ಹತ್ತಿ ಮತ್ತು ರೇಷ್ಮೆದಿಂದ ತಯಾರಾಗುತ್ತೆ. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ. ಸೊಳ್ಳೆಗಳು ಇಲ್ಲದ ದೇಶ ಯಾವುದು? Options: America, Australia, China, Iceland. ಸರಿಯಾದ ಉತ್ತರ ಐಸ್ಲ್ಯಾಂಡ್. ಐದನೇ ಕ್ವಶನ್ ನೋಡೋಣ ಬನ್ನಿ. ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು? ಆಪ್ಷನ್ಸ್: ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಕಲ್ಕತ್ತಾ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ರಾಜಸ್ಥಾನ್. ಎಲ್ಲರೂ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿದಾರ ಅನ್ಕೊಂತೀನಿ friends. Thank you so much video.